ನಮಸ್ಕಾರ ರೀ ಪಾ ಎಲ್ಲರಿಗೂ. ಕಡಕ್ಕ ಜವಾರಿ ಕಾಕ ಎಲ್ಲಿ ಹೊಂಟಾನಂದ್ರ ಬೆಳಗಾವಿ ಲೋಕಸಭಾ ಹೊಂಟಾನ. ಭಾಳ ಕುತೂಹಲ ಭರಿತವಾದ ಸುದ್ದಿ ಹೇಳ್ತಾನೆ, ನೈಜಾಂಶ ಹೇಳ್ತಾನೆ, ಸತ್ಯ ಸುದ್ದಿ ತೊಗೊಂಬಂದನು. ಯಾರ ಲೋಕಸಭಾ ಅಭ್ಯರ್ಥಿ ಆಕಾರ ಪಾರ್ಲಿಮೆಂಟ್ ಪ್ರವೇಶ ಮಾಡ್ತಾರ, ಗ್ರೌಂಡ್ ರಿಪೋರ್ಟ್ ಹೇಳಕತ್ತಾನ. ಭಾಳ ಕುತೂಹಲ ಭರಿತವಾಗಿ ಕೇಳ್ರಿ. ಇದ ಅಂತಿಮ ಪಟ್ಟಿ, ಇವನೇ ಅಭ್ಯರ್ಥಿ ಆಗ್ತಾನ. ಇವನಿಗೆ ಟಿಕೆಟ್ ಕೊಟ್ರ ಈ 2 ಲಕ್ಷ ಹೋಟೆಲೆ ಆರಿಸಿ ಹೋಗ್ತಾನ. ಇದೇ ಪಾರ್ಲಿಮೆಂಟ್ದಾಗ ಸಣ್ಣ ವಯಸ್ಸಿನ ಹುಡುಗ. ಅದು ಯಾರಂತಿಪ್ಪ ಅಂತ ಕೇಳಾಕತ್ತಿರ್ಬೇಕು ನೀವು, ಕಾಕ ಎಲ್ಲಿ ಹೊಂಟಿ ಅಂತೇಳಿ. ಬೆಳಗಾವಿ ರಾಜಕಾರಣ ಕುಂದ ಕರ್ದಂಟಿನ ರಾಜಕಾರಣ, ಬೆಳಗಾವಿ ರಾಜಕಾರಣ ದೆಹಲಿ ಕೆಡುತ್ತೈತಿ, ಕರ್ನಾಟಕ ರಾಜ್ಯ ಅಳಗಾಡ್ಸೈತಿ. ಅಂತ ಗಂಡ ಮೆಟ್ಟಿನ ನಾಡಿನಲ್ಲಿ ಈ ಯುವಕ ಹುಟ್ಟ್ಯಾನ. ಆ ಯುವಕ ಯಾರ? ಆ ಯುವಕನ ಇತಿಹಾಸ ಏನು? ಆ ಯುವಕನ ತಾಯಿ ಯಾರ? ಆ ಯುವಕನ ಮಾಮ ಯಾರ? ಆ ಯುವಕನ ಇತಿಹಾಸ ಏನು? ಆ ಯುವಕನ ಸಾಮ್ರಾಜ್ಯ ಏನು? ಆ ಯುವಕ ಸಾಲಿ ಎಟ್ಟು ಕಲ್ತಾನ? ಆ ಯುವಕ ಏನು ಮಾಡ್ತಾನೆ? ಅವ ಹೆಂಗೆ MP ಆಗ್ತಾನೆ? ಇವೆಲ್ಲ ಪ್ರಶ್ನೆಗಳು ನಿಮ್ಮ ತಲೆಯಾಗ ಬರ್ತಿರ್ಬೇಕು. ಆದ್ರೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಸಾರ ಸಗಟವಾಗಿ ನಿರಗ್ರಳವಾಗಿ ಉತ್ತರ ಕೊಡಾಕ ಇವತ್ತು ಜವಾರಿ ಕಡಾಕ ಕಾಕ ಒಳ್ಳೆ ಸುದ್ದಿಯೊಂಗ ಬಂದಾನ. ಈ ಪಾರ್ಲಿಮೆಂಟ್ ಮೆಂಬರ್ ಈ ಹುಡುಗ ಆದಂದ್ರ ಬೆಳಗಾವ್ದಾಗ ಒಂದು ಸ್ವಲ್ಪ ಬದಲಾವಣೆ ಆಕೈತಿ, ಬರ್ಕೋರಿ. ಯಾಕೆ ಈ ಹುಡುಗನ ಪಾರ್ಲಿಮೆಂಟ್ ಸದಸ್ಯ ಆಗಬೇಕು? ಇಲ್ಲಿ ಸಾಮ್ರಾಜ್ಯ ಮೇಲೆ ಸಾಮ್ರಾಜ್ಯಗಳ ಬೆಳೆಯಾಕತ್ತಾವ. ಮೊಟ್ಟ ಮೊದಲನೆಯ ಸಾಮ್ರಾಜ್ಯ ಜಾರಕಿಹೊಳಿ ಸಾಮ್ರಾಜ್ಯದಿಂದ ಈ ಸಾರಿ ಬೆಳಗಾವಿ ಲೋಕಸಭೆಗೆ ನಾವೇನು ಅಭ್ಯರ್ಥಿಗಳಿಲ್ಲ ಅಂತ ಸ್ಟೇಟ್ಮೆಂಟ್ ಹೊರಗೆ ಬಿದ್ದ ತಕ್ಷಣ ಭಾಳ ಜನ ಖಾದಿ ಕಡಕ ಅರಿವಿ ಹಾಕೊಂಡು ತಿರ್ಗಾಡಕತ್ರ ಹಳಿ ತಲೆ ಮೇಲಿನವ್ರು. ಎಂದೂ ಕ್ಷೇತ್ರ ಅಡ್ಡಾಡಿಲ್ರಿ ಅವರು. ಅಂದ್ರೆ ನಾವು MP ಆಗ್ತೇವೆ, ನಾವು MP ಆಗ್ತೇವೆ ಅಂತೇಳಿ. ಯಾವಾಗ ಜಾರಕಿಹೊಳಿ ಕುಟುಂಬದಿಂದ ಈ ಸ್ಟೇಟ್ಮೆಂಟ್ ಬರ್ತಿರ್ಕಿಲ್ಲ, ಸೋಮ ಮನ್ಯಾಗ ಕುಣ್ತಿದ್ರಿ. ಆದ್ರೆ ಈಗ ಎರಡನೆಯ ಸಾಮ್ರಾಜ್ಯದಲ್ಲಿ ದಾಪುಗಾಲು ಹಾಕುತ್ತಿರುವ ಇದೇ ವೀರರಾಣಿ ಚೆನ್ನಮ್ಮನ ನಾಡಿನಲ್ಲಿ ಹುಟ್ಟಿ ಚೆನ್ನಮ್ಮನ ಪ್ರೇರಣೆ ತೆಗೆದುಕೊಂಡು ಆ ಚೆನ್ನಮ್ಮ ಯಾವ ರೀತಿ ಆಡಳಿತ ಮಾಡಿದಳು, ಆ ಶಕ್ತಿಯೊಂದಿಗೆ ಬಂದಾಳ, ಕರ್ನಾಟಕ ರಾಜ್ಯದ ಸಚಿವೆ ಆಗ್ಯಾಳ. ಬಂದಿರ್ಬೇಕ್ರಲ್ಲ ಮನುಷ್ಯನಾಗ ಪಟ್ನ ಲಕ್ಷ್ಮಿ ಅಕ್ಕಾದ ಹೇಳ್ತಾನೆ, ನೀವು ಆಕಿನ ಕಡೆನ ಹೊಂಟಾನ ಅಂತೇಳಿ. ನೀವು ವಿಚಾರ ಮಾಡೋದು ಸತ್ಯ ಐತಿ, ನಾ ಹೇಳಿದು ಸುದ್ದಿ ಅದ ಐತಿ. ಅಂದ್ರ ಬರಾಬರ ಆತ್ರಲ್ಲ ಅಡ್ಡು. ಹಂಗಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮಗ ಮೃಣಾಲ್ ಹೆಬ್ಬಾಳ್ಕರ್ ಸಾಮಾಜಿಕ ಚಟುವಟಿಕೆ ಮುಖಾಂತರ MP ಆಗತಾನ, ಬರೆದಿಟ್ಕೋರಿ. ಇದೇ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡಕ್ಕೆ ತಯಾರಾಗೈತಿ. ಅಭ್ಯರ್ಥಿಯ ಹುಡುಕಾಟ ಯಾವ ರೀತಿ ಮೊದಲನೇ ಪಟ್ಟಿ ಬಿಡುಗಡೆ ಆಗ್ತೈತಿ, ಮೊದಲನೇ ಮಾಹಿತಿ ಸಂಗ್ರಹ ಆಕೈತಿ, ಎರಡನೇ ಮಾಹಿತಿ ಸಂಗ್ರಹ ಆತು, ಮೂರನೇ ಮಾಹಿತಿನೂ ಸಂಗ್ರಹ ಆತು. ಮೂರನೇ ಮಾಹಿತಿಯಲ್ಲಿಯೂ ಸಹಿತ ಮೃಣಾಲ್ ಹೆಬ್ಬಾಳ್ಕರ್ 89% ತೊಗೊಂಡಾನ್ರಿ.
ಪ್ರಿಯಾಂಕಾ ಜಾರಕಿಹೊಳಿ ಸಮೀಕ್ಷೆ ಮಾಡಿದ ತಕ್ಷಣ 100ಕ್ಕೆ 100 ಇತ್ತು. ಆದರೆ ಯಾಕೋ ಜಾರಕಿಹೊಳಿ ಕುಟುಂಬ ಮತ್ತು ಜಾರಕಿಹೊಳಿ ಸಾಮ್ರಾಜ್ಯ ನಮ್ಮ ಮನೆಯಿಂದ ಈ ಸಾರಿ ಯಾರೂ ಅಭ್ಯರ್ಥಿ ಇಲ್ಲ. ಸತೀಶ್ ಜಾರಕಿಹೊಳಿನ ಪದೇ ಪದೇ 2-3 ಸಾರಿ ಕೇಳ್ರಿ, ಸಾವ್ಕಾರ ಮಗಳನ್ನ ಬಿಡ್ತೀರೋ ಹೆಂಗಂತ ಹೇಳಿ. ಈ ಸಾರಿ ಇಲ್ಲಂದ್ರೆ, ಇಲ್ಲ ಅಂದ ತಕ್ಷಣ ಆ ಖಡಕ ಪ್ರಶ್ನೆಗೆ ಖಡಕ ಉತ್ತರ ಕೊಟ್ಟಂತ ಉಸ್ತುವಾರಿ ಮಂತ್ರಿ ಇನ್ನು ಬೆಳಗಾವಿ ಲೋಕಸಭಾದಾಗ ಕಾಂಗ್ರೆಸ್ ಪಕ್ಷ ಯಾವುದೇ ಪರಿಸ್ಥಿತಿದಾಗ ಗೆಲ್ಲಬೇಕಂತಾರೆ. ನಾವು ಒಬ್ಬ ಕಾರ್ಯಕರ್ತನನ್ನು ಸಹಿತ ತಂದು ಆರಿಸಿ ತರ್ಬೋದು ಅಂತಾರೆ ಸತೀಶ್ ಜಾರಕಿಹೊಳಿ. ಇಚ್ಛಾಶಕ್ತಿ ಉಳ್ಳಂಥ ರಾಜಕಾರಣಿ, ದೂರದೃಷ್ಟಿ ಉಳ್ಳಂಥ ರಾಜಕಾರಣಿ. ಈ ರಾಜಕಾರಣಿ ಮಾತಾಡ್ತಾನೆ ಕಡಿಮೆ ರೀ, ಆದ್ರೆ ಪ್ಲ್ಯಾನ್ ಹಾಕೊಂಡು ಕೂತಿರ್ತಾನೆ ಸ್ಕೆಚ್. ಆ ಸ್ಕೆಚ್ ಪ್ರಕಾರ ಅಲ್ಲಿ ಸಫಲ ಆಗ್ತೈತಿ, ವಿಫಲ ಆಗೋದಿಲ್ಲ. ಅದೇ ಕಾರ್ಯಕರ್ತನ ಸಾಲಿನಲ್ಲಿ ಬರ್ತಾನೆ ಇದ ಮೃಣಾಲ್ ಹೆಬ್ಬಾಳ್ಕರ್. ಕಾರ್ಯಕರ್ತನ ಸಾಲಿನಲ್ಲಿ ಬರ್ತಾನ ಅಂದಮೇಲೆ ಅವ್ವ ಮಂತ್ರಿ ಅದಾಳ, ತಮ್ಮ MLC ಅದಾನ, ಮತ್ತ್ಯಾಕೆ ಅವ್ರ ಕುಟುಂಬಕ್ಕೆ ನಿಮ್ಮ ತಲೆಯಾಗ ಬರ್ತಿರ್ಬೇಕು. ರಾಜಕಾರಣ ಇವತ್ತು ಎಲ್ಲಿಗೆ ಹೋಗಿ ಮುಟ್ಟೈತೆ ಅಂದ್ರೆ ಜನರನ್ನು ಗುರ್ತಾ ಹಿಡಿಬೇಕು. ಪ್ರತಿ ಗಲ್ಲಿ ಓಣಿ ಮನೆಯಲ್ಲಿಯೂ ಸಹಿತ ಅವನು ಯಾರನ್ನೋದು ಗೊತ್ತಾಗಬೇಕು. ಅವನು ಸಾಮಾಜಿಕ ಚಟುವಟಿಕೆ ಮುಖಾಂತರ ನಮ್ಮ ಮನೆಗೆ ಬಂದಾನ, ನಮ್ಮ ಸುಖ ದುಃಖ ಅಹವಾಲುಗಳನ್ನ ತೆಗೆದುಕೊಳ್ಳಾಕ ಬಂದಾನ, ನಮಗೇನಾದರೂ ಆಪತ್ತು ಬಂದಾಗ ಬಂದಾನ, ನಮಗೆ ತೊಂದರೆ ಆದಾಗ ಯಾರು ಬಂದಾರ ಅವರನ್ನು ನಾವು ಆರಿಸಿ ಕಳಿಸ್ತೇವೆ ಅಂತೇಳಿ ಮತದಾರ ತೀರ್ಮಾನ ತಗೊಂಡಾರ. ಆ ಮತದಾರ ತೀರ್ಮಾನ ತಗೊಂಡಂಥ ಸಾಲಿನಲ್ಲಿ ಇದೇ ಲಕ್ಷ್ಮೀ ಅಕ್ಕ ಮುದ್ದಿನ ಮಗ ಮೃಣಾಲ ಪಾರ್ಲಿಮೆಂಟ್ ಪ್ರವೇಶ ಮಾಡ್ತಾನ. ಹೈಕಮಾಂಡು ಸಹಿತ ಈಗ ಬಹಳ ಚೌಕಟ್ಟಿನಾಗ ತಯಾರು ಮಾಡೈತಿ. ಈ ಮೃಣಾಲ್ ಹೆಬ್ಬಾಳ್ಕರ್ಗೆ ಈ ಸಾರಿ ಟಿಕೆಟ್ ಕೊಟ್ರೆ ಸಣ್ಣ ವಯಸ್ಸಿನ ಬೆಳಗಾವಿ ಜಿಲ್ಲಾ ಇತಿಹಾಸದಾಗ ಇಂಥ ಸಣ್ಣ ಹುಡುಗ MP ಅಕ್ಕ ಅನ್ನೋದು ಒಂದು ರೆಕಾರ್ಡ್ ಆಕೈತಿ. ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ದಾರ ಬರ್ತಾರೆ, ಗಿನ್ನೀಸ್ ರೆಕಾರ್ಡ್ದಾರ ಬರ್ತಾರೆ, ಪ್ರತಿಯೊಂದು ದಾಖಲೆ ವೀರರು ಬರ್ತಾರೆ ಮೃಣಾಲ್ ಹೆಬ್ಬಾಳ್ಕರ್ನ ಹೆಸರು ಬರೆಯಾಕ. ಸಣ್ಣ ವಯಸ್ಸಿನ ಈ ಹುಡುಗ ಅದಾನ, ಮತ್ತು BE ಪದವೀಧರ ಅದಾನ ರೀ. ಮುಂದಿನ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾನೆ ಕೇಳ್ರಿ. ಶಿಕ್ಷಣ ಭಾಳ ಕಲ್ತಾನ, BE ಪದವೀಧರ ಅದಾನ. ಪ್ರತಿಯೊಂದು ತಾಯಿ ಜೊತೆ ಮಂತ್ರಿಗಿರಿದು ಏನೇನೈತಿ, ಸಾರ್ವಜನಿಕರ ಸುಖ ದುಃಖ ದುಮ್ಮಾನ, ಯಾವ ರೀತಿ ಜನರಿಗೆ ಹೆಂಗೆ ತೊಂದರೆ ಆಗಾಕತ್ತೈತಿ, ಎಲ್ಲೆಲ್ಲಿ ಕುಡಿಯೋ ನೀರಿಲ್ಲ, ಎಲ್ಲಿ ರಸ್ತೆ ಇಲ್ಲ, ಎಲ್ಲಿ ಮೂಲಭೂತ ಸೌಲಭ್ಯ ಇಲ್ಲ, ಎಲ್ಲಿ ಶಿಕ್ಷಣ ಇಲ್ಲ, ಎಲ್ಲಿ ಸಾಲಿಲ್ಲ, ಎಲ್ಲಿ ಅಂಗನವಾಡಿ ಇಲ್ಲ, ಎಲ್ಲಿ ಅಂಗನವಾಡಿ ಆಹಾರ ಧಾನ್ಯ ಪೂರೈಕೆ ಇಲ್ಲ ಅನ್ನೋದು ತನ್ನ ತಾಯಿಯ ಖಾತೆಯ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಖಾಡಕ ಇಳ್ದಾನ. ರಾಮದುರ್ಗದಾಗ ಒಂದು 100 ಮಂದಿನ ಕೇಳಿದಾಗ 90 ಮಂದಿ ಹೇಳ್ತಾರ ಮೃಣಾಲ್ನ ಹೆಸರು.
ಸೌದತ್ತಿಯಾಗ ಹೇಳ್ತಾರೆ 65 ಮಂದಿ ಮೃಣಾಲ್ ಆದ್ರನ್ನ ಗಂಡ್ರಿ. ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಆತಂದ್ರೆ ಮಾತ್ರ ಕಾಕ 100ಕ್ಕೆ 100 ಮಾರ್ಕ್ಸ್ ಕೊಡ್ತೇವೆ. ಮೃಣಾಲ್ 65ರಿಂದ 70. ಯಾಕಂದ್ರೆ ಜಾರಕಿಹೊಳಿ ಸಾಮ್ರಾಜ್ಯದ ಗತ್ತ ಹಂಗೈತೆ ಅದು. ಯಾಕಂದ್ರೆ 4 ಸಾರಿ ಆರಿಸಿ ಬಂದವರು 2-2 3-3 ಲಕ್ಷ ಆರಿಸಿ ಬಂದವ್ರನ್ನ 2000ಕ್ಕೆ ತಂದು ಹತ್ತಿದ್ದು ಈ ಹಿಂದಕಲೆ ಲೋಕಸಭಾ ಚುನಾವಣೆದಾಗ ಆಗೈತಿರಲ್ಲ. ಆ ಪರಿಸ್ಥಿತಿನೂ ಅಧ್ಯಯನ ಮಾಡೋರು ರಾಜಕೀಯ ವಿಶ್ಲೇಷಣೆದಾರರು, ರಾಜಕೀಯ ಇತಿಹಾಸ ತಜ್ಞರು ಭಾಳ ಶಾಣ್ಯರು ಇರ್ತಾರೆ. ಆದ್ರೆ ಈ ಮೃಣಾಲ್ ಹೆಬ್ಬಾಳ್ಕರ್ ಪಾದರಸದಂತೆ ಅಡ್ಡಾಡಕತ್ತಾನ. ಬೆಳಗಾವ್ ನಗರದಾಗ ನೋಡ್ರಿ, ಲಕ್ಷಾಂತರ ಓಟ್ ತಗೊಳ್ಳುವಂಥ ಶಕ್ತಿ ಮಾಡ್ಕೊಂಡಾನ್, ಗ್ರಾಮೀಣದಾಗ ಮಾಡ್ಕೊಂಡಾನ್, ಸೌದತ್ಯಾಗ ಮಾಡ್ಕೊಂಡಾನ್, ರಾಮದುರ್ಗದಾಗ ಮಾಡ್ಕೊಂಡಾನ್, ಬೈಲು ಹೊಂಗಲ್ದಾಗ ಮಾಡ್ಕೊಂಡಾನ್. ಪ್ರತಿ ಗ್ರಾಮೀಣ ಭಾಗದಾಗೂ ಸಹಿತ ಇವತ್ತ ಯುವಕರ ಯುವಕ ಮಂಡಳ, ಸ್ವಸಹಾಯ ಸಂಘದವರ ಅನೇಕರು ಇವತ್ತು ಮೃಣಾಲ್ ಹೆಬ್ಬಾಳ್ಕರ್ ಯಾರು ಅಂದ ತಕ್ಷಣ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗಾರಿ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಾನ. ಈಗ ಹೊಸ ಅಭ್ಯರ್ಥಿನ ಎಲ್ಲಿ ಹುಡುಕ್ಯಾಡೋದ್ರಿ? ಆ ಅಭ್ಯರ್ಥಿನ ಕಡೆ ಸಾವಿರಾರು ಕೋಟಿ ಇದ್ರೆ ಪರಿಚಯ ಇಲ್ಲ. 1000 ಕೋಟಿ ತೊಗೊಂಡು ಏನು ಸುಡುದೈತ್ರಿ? ಆ ವ್ಯಕ್ತಿ ಪರಿಚಯ ಇರ್ಬೇಕು ಮೊದಲು. ಯಾರು ಇವ ಹುಡುಗ, ಇವನ ಹಿನ್ನೆಲೆ ಏನು, ಇವನ ಸಾಮ್ರಾಜ್ಯ ಏನು, ಇವ ಏನ ಸಮಾಜಕ್ಕೆ ಕೊಡುಗೆ ಕೊಟ್ಟಾನ, ಯಾವ ರೀತಿ ಇವ ಸ್ಪಂದನೆ ಮಾಡ್ತಾನೆ ಈ ಹುಡುಗ ಅನ್ನೋದು ಇತಿಹಾಸದಾಗ ಯಾರು ಇರ್ತಾರೆ. ಭಾಳ ಶಾನೆ ಮಂದಿ. ಇವತ್ತು ಹಳ್ಳ್ಯಾಗ ನೋಡ್ರಿ ನೀವು, ಕಡಕ ಜವಾರಿ ಕಾಕನ ಚಾನಲ್ ಕಟ್ಟಿ ಮೇಲೆ ಕೂತು ಹೆಂಗೆ ತೆಗೆದು ನೋಡ್ತಿರ್ತಾರೆ. ಕಾಕನ ಚಾನಲ್ ನೋಡತಕ್ಕ ಸಮಾಧಾನ ಆಗೋದಿಲ್ಲ. ಕಾಕಾ ಬಂದಾನಿಲ್ಲೋ ಇವತ್ತು, ಯಾಕೆ ಆರಾಮಿಲ್ಲೇನೋ, ಒಂದು ದಿವ್ಸ ತಪ್ಸನ್ಲ ಯಾಕೋ ಅಂತೀರಿ. ಆದರೂ ನಿಮ್ಮ ಆಶೀರ್ವಾದದಿಂದ ಈ ಧನಿ ಗಟ್ಟಿ ಐತಿ. ನಿಮ್ಮ ಆಸೆಯನ್ನು ಪೂರೈಸ್ಲಕ್ಕ ದೈನಂದಿನವಾಗಿ ಒಂದೊಂದು ವಿಡಿಯೋ ನಾನು ನಿಮ್ಗೆ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಕಳ್ಸಾಕತ್ತ ನೀವು ನೋಡಾಕತ್ತೀರಿ. ಆದ್ರೆ ರಾಜಕೀಯ ಭವಿಷ್ಯ, ರಾಜಕೀಯ ವಿಶ್ಲೇಷಣೆ ಈ ಯಾವಾಗಲೂ ಫೇಲ್ ಆಗಿಲ್ಲ, ಬರೆದಿಟ್ಕೋರಿ. ಸರ್ಕಾರಗಳು ಬರ್ತಾವ, ಸರ್ಕಾರಗಳು ಹೋಗ್ತಾವ. ರಾಜಕೀಯ ನೀರು ಇದು, ಇದು ನಿಂತ ನೀರಲ್ಲ, ಹರಿಯು ನೀರು ಅಂತ ಹೇಳಿದ್ದೀನಿ, ಪದೇ ಪದೇ ಹೇಳಿದ್ದೀನಿ. ಆದರೆ ಬೆಳಗಾವಿ ಲೋಕಸಭಾ ಇವತ್ತು ದೇಶ ನೋಡಾಕತೈತಿ, ಕರ್ನಾಟಕ ನೋಡೈತಿ. ಯಾಕಂದ್ರೆ ಬೆಳಗಾವಿ ಜಿಲ್ಲಾ ಅಂದ್ರೆ ರಾಜ್ಯ ಸರ್ಕಾರಗಳನ್ನ ಉಲಟ ಪಲಟ ಮಾಡುವಂಥ JCBಗಳು ಇದ್ದಂಗೆ ಗೊತ್ತೈತ್ಲ ನಿಮ್ಗೆ. ವಿಶ್ಲೇಷಣೆ ಮಾಡಿ ಹೇಳೋದೇನು ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಕಾರಣದಿಂದ ಸರ್ಕಾರಗಳು ಬಿದ್ದು, ಮತ್ತೊಂದು ಸಣ್ಣ ಕಾರಣದಿಂದ ಒಮ್ಮೆ ಸರ್ಕಾರ ಬಿತ್ತು, ಇನ್ನು ಮೂರನೇ ಸಾರಿನೂ ಆಗೋ ಚಾನ್ಸಸ್ ಐತಿ, ಸಂಭವ ಐತೆ ಅಂತ ಹೇಳಿದನ. ಹೆಂಗೆ ಭೂಕಂಪದ ಸೂಚನೆ ತೋರಿಸೈತ್ರಲ್ಲ, ಭೂಕಂಪ ಮಾಪನ ಅಂತೇಳಿ ಒಂದು ಕಟ್ಟಿರ್ತಾರೆ ನೋಡ್ರಿ, ಮಳೆ ಮಾಪನ, ಭೂಕಂಪ ಮಾಪನ ಅಂತೇಳಿ. ಅದೊಂದು ಸ್ವಲ್ಪ ವಾಟೆ ಹೆಂಗೆ ಹೆಂಗೆ ಅಳಗಾಡಿತು, ಭೂಕಂಪ ಆಗೋ ಸೂಚನೆ ಐತೆ ಅಂತೇಳಿ ಹವಾಮಾನ ತಜ್ಞರು ಹೇಳಿಬಿಡ್ತಾರೆ. ಅದು ಭೂಕಂಪ ಆಕೈತೋ ಇಲ್ಲೋ ಗೊತ್ತಿಲ್ಲ, ಮುಂದಿನ ಮಾತು. ಬಾಂಡೆ ಅಳಿಗಾಡಿಕೊತ್ತು ಅಂದ್ರೆ ಭೂಕಂಪ ಆಕೈತೆ ಅಂತ ಸೂಚನೆ ಕೊಡ್ತಾರೆ. ಹಂಗೆ ಏನು ಬಿರುಗಾಳಿಯ ಯುಕಾಂತ ಈ ಯುವಕನ ಕ್ರಾಂತಿ ಆಗೋದು. ಈ ಯುವಕ ಅಪಾರ ಪಡೆಗಳೊಂದಿಗೆ ಈಗ ಮುನ್ನುಗ್ಗ್ಯಾನ.
100ಕ್ಕೆ 75% ಈಗ ಪ್ರಚಾರ ಮುಗಿಸ್ಯಾನ ಮೂರನೇ ಸುತ್ತಿನ. ಯಾರಿಗ್ಯಾರಿಗೆ ಗೊತ್ತೈತ್ರಿ? ನಿಮ್ಮ ನಿಮ್ಮ ಕ್ಷೇತ್ರದ ಮತದಾರನ ಕೇಳ್ಕೊರಿ, ನಿಮ್ಮ ನಿಮ್ಮ ಹಳ್ಳ್ಯಾಗ ಕೇಳ್ಕೊಳ್ರಿ ಮೃಣಾಲ್ ಹೆಬ್ಬಾಳ್ಕರ್ ಯಾರಂತ ಹೇಳಿ. ತಾಯಿ ಪ್ರೇರಣೆ ಐತಿ, ತಾಯಿ ಹೆಂಗೆ ತಯಾರು ಮಾಡ್ಯಾಳ ನೋಡ್ರಿ ಗರಡ್ಯಾಗ. ಪಟಕನ ಮಗನ ಕರೆದು ಹೇಳ್ತಾಳೆ, ಈ ಇಲಾಖೆದು ಹೆಂಗೈತಿ, ಈ ಇಲಾಖೆದು ಹೆಂಗೈತಿ, ಡೈಲಿ ಟ್ರೈನಿಂಗ್ ಕೊಡ್ತಾಳೆ. ನೋಟ್ಬುಕ್ ಹಿಡ್ಕೊಂಡು ಕೊಡ್ತಾನೆ ಹುಡುಗ ಅವನ ಮುಂದೆ. ಹೆಂಗೆ ಟ್ಯೂಷನ್ಗೆ ಹೋಗ್ತಾರಲ್ಲ ಹಂಗೆ ಕಲಿತಾನ್ರಿ ಈ ಹುಡುಗ. ಆದ್ರೆ ಈ ಹುಡುಗನ ಬೆಳೆಸಿರ ಕರ್ನಾಟಕದಾಗ ಒಬ್ಬ ಯುವಕನ ಬೆಳೆಸ್ದಂಗೆ ಆಕೈತಿಲ್ರಪ್ಪ ಬೆಳಗಾವಿ ಲೋಕಸಭಾ ಎಲ್ಲ ಮತದಾರರ ತಾಯಿ ಆಶೀರ್ವಾದ ತಲೆ ಮ್ಯಾಲ. ತಮ್ಮ ಗೊತ್ತೈತಿಲ್ರಿ ಚನ್ನರಾಜ್ ಹಟ್ಟಿಹೊಳಿ ಕರ್ನಾಟಕ ರಾಜಕನ ಒಂದು ಇತಿಹಾಸ ಮಾಡಿದ. ಗ್ರಾಮ ಪಂಚಾಯಿತಿ ಸದಸ್ಯರ ಕಣ್ಣು ಮುಚ್ಚಿ ದಡಲ್ ದಡಲ್ ಹೋಟ್ ಹಾಕಿರ. ಇವತ್ತು ಎಲ್ಲ ಗ್ರಾಮ ಪಂಚಾಯಿತಿ ಜೊತೆ ಸಂಪರ್ಕ ಇಟ್ಕೊಂಡು ನಾನು ಎಲ್ಲ ಪಂಚಾಯಿತಿಯವ್ರು ಗುಂಪು ಗುಂಪಾಗಿ ಬರ್ತಾರೆ. ನಮಗೆ ಅದನ್ನು ಕೊಡಸರಿ, ನಿಮಗೆ ಇದನ್ನು ಕೊಡಸರಿ, ಅದನ್ನು ಕೊಡಸರಿ, ಎಲ್ಲ ಕೊಡ್ಸಾಕತ್ತಾನೆ. ಹಿಂಗೆ ಇಚ್ಛಾಶಕ್ತಿ ಇಟ್ಕೊಂಡು ಜನರ ಜೋಡೆ ಸಂಪರ್ಕ ಇಟ್ಕೊಂಡ್ರಿ ಮುಂದೆ ಮತ್ತೆ ಚುನಾವಣೆದಾಗ ಗೆಲ್ತೀರಿ. ನೀವು ಜನಸಂಪರ್ಕ ಇಲ್ದ ಮನಿ ಹಿಡ್ಕೊಂಡು ಎಸಿದಾಗ ಕೂತ್ರಿ, ನಿಮಗೆ ಕಾಯಮ ಮನ್ಯಾಗ ಕೊಂಡು ಅಂತ ಶಕ್ತಿನೂ ಮತದಾರರಲ್ಲಿ ಇರ್ತೈತಿ. ಆ ಅಸ್ತ್ರ ಬಳಸ್ತಾರ ಅವ್ರು. ಹಂಗಾದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದವ್ರು ಬೈಲಹೊಂಗಲ ರಾಮದುರ್ಗ ಪ್ರಜ್ಞಾವಂತರು, ಬೆಳಗಾವಿಯ ನಗರ ಪ್ರಜ್ಞಾವಂತರು, ಅನೇಕ ವಿದ್ಯಾವಂತ ಯುವಕ ಯುವತಿಯರು ಈಗ ವರ್ಕ್ಶಾಪ್ ಮಾಡಾಕತ್ತಾನ. ಅದೊಂದು ಸುದ್ದಿ ಹೇಳಾಕತ್ತಾನ ಕೇಳ್ರಿ. ಪ್ರತಿ ಕಾಲೇಜದಾಗ ಎಷ್ಟು ಆ ಲೋಕಸಭಾ ಕ್ಷೇತ್ರದಾಗ ಎಷ್ಟು ಕಾಲೇಜ್ಗಳು ಬರ್ತಾವ, ಎಲ್ಲ ಯುವಕ ಯುವತಿಯರನ್ನ ಕರೆಸಿ ವರ್ಕ್ಶಾಪ್ ಮಾಡಾಕತ್ತಾನ. ಏನು ಬೆಳವಣಿಗೆ ಆಗಬೇಕು ಬೆಳಗಾವಿ ಲೋಕಸಭಾ ಕ್ಷೇತ್ರದಾಗ ಇನ್ನು ಮುಂದೆ? ಯಾವ ರೀತಿ ಕಾರ್ಖಾನೆಗಳು ಬರಬೇಕು, ಯಾವ ರೀತಿ ನಿರುದ್ಯೋಗಿ ನಿವಾರಣೆ ಆಗಬೇಕು? 75 ವರ್ಷ ಸ್ವಾತಂತ್ರ್ಯ ಬಂದ್ರ ಇಲ್ಲಿ ಎಂತೆಂಥವ್ರು ಏಕೆ ಕೊಟ್ಟರ ಸತ್ತಿ ಅಂತವ್ರು, SB ಸಿದನಾಳ್ನಂತಾರು, ಬಾಬಾಗೌಡ ಪಾಟೀಲ್ ಅಂತವ್ರು, ಅನೇಕ ಶಿವಾನಂದ ಪಾಟೀಲ್ನಂತ, ಶಿವಾನಂದ ಕೌಜಲಗಿನಂತ ಘಟಾನುಘಟಿಗಳು ಕೇಂದ್ರ ಸರ್ಕಾರದಲ್ಲಿ ಉನ್ನತ ಹುದ್ದೆ ತಗೊಂಡ್ರು. ಬೆಳಗಾವಿ KLE ಸಂಸ್ಥೆ ಬಿಟ್ರೆ ಯಾವರೇ ದೊಡ್ಡ ಕಾರ್ಖಾನೆ ಆಗ್ಯಾವ್ರಿ? ಎಷ್ಟು ಮಂದಿ ನಿರುದ್ಯೋಗಿಗಳು ಖಾಲಿ ತಿರುಗಾಡಕತ್ತಾರ. ಈ ಹುಡುಗ ಪ್ರತಿ ಕಾಲೇಜಿಂದ ಲಿಸ್ಟ್ ತೊಗೊಳಕತ್ತಾನ ನೋಡ್ರಿ. ನೆಟ್ವರ್ಕ್ ಹೆಂಗೈತೆ ಒಂದು. ಎಷ್ಟು ಮಂದಿ BE ಕಲ್ತೇರಿ, ಎಷ್ಟು ಮಂದಿ ಕಂಪ್ಯೂಟರ್ ಸೈನ್ಸ್ ಕಲ್ತೇರಿ, ಎಷ್ಟು ಮಂದಿ ITI ಕಲ್ತೇರಿ, ಫಿಟ್ಟರ್ ಕಲ್ತೇರಿ, ಟರ್ನರ್ ಕಟ್ತೇರಿ, ಡಿಪ್ಲೊಮಾ ಕಲ್ತೇರಿ, ಫ್ಯಾಷನ್ ಡಿಸೈನಿಂಗ್ ಕಲ್ತೇರಿ, ಆರ್ಕಿಟೆಕ್ಚರ್ ಕಲ್ತೇರಿ, ಏನೇನೋ ನೀವು ಹುದ್ದೆ ಕಲ್ತೇರಿ ಅನ್ನೋದು ಪ್ರತಿ ಕಾಲೇಜ್ದಿಂದ ಎಲ್ಲ ಸಂಗ್ರಹ ಮಾಡಾಕತ್ತಾನೆ. ಆ ಯುವಕ ಯುವತಿಯರಿಗೆ ಒಂದು ಭದ್ರ ಬುನಾದಿಯಾಗಿ, ಭವಿಷ್ಯದ ನಾಯಕನಾಗಿ ಅವರಿಗೆ ಇಲ್ಲೇ ಒಂದು ಉದ್ಯೋಗ ಕೊಟ್ಟು ಅವರು ಪರರಾಜ್ಯಕ್ಕೆ ಹೋಗಬಾರದು, ತಮ್ಮ ತಂದೆ ತಾಯಿಗಳನ್ನು ನೋಡಿ ಇಲ್ಲಿಯೇ ಅವರು ತಮ್ಮ ತಂದೆ ತಾಯಿಗಳ ಜೊತೆ ಜೀವನ ಮಾಡಬೇಕನ್ನುವ ಒಂದು ಪರಿಕಲ್ಪನೆಯ ಕನಸು ಕಟ್ಟ್ಯಾನ ಮೃಣಾಲ್ ಹೆಬ್ಬಾಳ್ಕರ್. ಆ ಪುಸ್ತಕ ಒಂದು ಬಿಡುಗಡೆ ಮಾಡ್ತಾನೆ. ಇನ್ನು ಕೆಲವು ದಿವಸನಾಗ ಆ ಪುಸ್ತಕ ಬರ್ತೈತಿ ಪ್ರತಿ ಮನೆ ಮನೆಗೆ.
ಮೃಣಾಲ್ ಹೆಬ್ಬಾಳ್ಕರ್ನ ಪುಸ್ತಕ ಓದ್ರಿ. ಆ ಪುಸ್ತಕ ಪ್ರಿಂಟ್ ನಡೆದೈತಿ, 10 ಪೇಜ್ ಐತಿ. 10 ಪೇಜ್ನಾಗ ಬೆಳಗಾವಿ ಲೋಕಸಭಾ ಹೆಂಗೆ ಮಾಡ್ತಾನೋ, ಏನು ಮಾಡ್ತಾನ ಅನ್ನೋದು ಸಂಪೂರ್ಣ ಚಿತ್ರಣ ಹೊರಗೆ ಬೀಳ್ತೈತಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಮೃಣಾಲ್ ಹೆಬ್ಬಾಳ್ಕರ್ನ ಯಾಕೆ ಚಾಯ್ಸ್ ಮಾಡ್ಯಾನು, ಮೃಣಾಲ್ ಹೆಬ್ಬಾಳ್ಕರ ಲೋಕಸಭಾ ಅಭ್ಯರ್ಥಿ ಯಾಕೆ ಬೇಕು ಅಂಥೇಳಿ ನಿಮ್ಮ ತಲೆಯಾಗ ಒಂದು ಹುಳ ಹೋಗ್ತಿರ್ಬೇಕ್ರಲ್ಲ. ನೀವು ಚಿಂಗಮ್ಗತೆ ಜಗ್ಗವ್ರದಿರಲ್ಲ, ಕಾಂಗ್ರೆಸ್ ಬಕೆಟ್ ಅಂತೀರಿ, ಕಾಂಗ್ರೆಸ್ ಪರವಾಗಿ ಅಂತೀರಿ, ಕಾಂಗ್ರೆಸ್ದ ಹೇಳ್ತಿ ಬಿಡೋ ಮಾರಾಯ ಅಂತೀರಿ. ಭಾರತೀಯ ಜನತಾ ಪಕ್ಷದವ್ರು ಎಟ್ಟೆಟ್ಟು ಜನ ಆರಿಸಿ ಬಂದಾರಲ್ಲ, ಹಳಿ ತೆಗೆದು ವಿಡಿಯೋಗಳು ನೋಡ್ರಿ. ಅಂಥ ಒಳ್ಳೆಯವರು ಭಾರತೀಯ ಜನತಾ ಪಕ್ಷದಾಗ ಅದಾರ. ಇನ್ನು ಕೆಲವೇ ದಿನಗಳಲ್ಲಿ ಇದೇ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರದ ಉನ್ನತ ಮಂತ್ರಿಯ ಜೊತೆ ಕಾರಿನ್ಯಾಗ ನಂದು ಇಂಟರ್ವ್ಯೂ ಐತಿ, ನೋಡಕ್ರೆ ತೋರಿಸ್ತೀನಿ. ಇನ್ನೊಂದು 4 ದಿವಸ ತಡ್ರಿ, ಅದು ಬರ್ತೈತಿ ಇನ್ನು ಸಮೀಪ. ಯಾರು ಹೆಂಗೆ ಬರ್ತಾರ, ಯಾವ ರೀತಿ ಒಳ್ಳೊಳ್ಳೆಯ ಕರ್ನಾಟಕಕ್ಕೆ ಮತ್ತು ನಮ್ಮ ಭಾರತ ದೇಶಕ್ಕೆ ಒಳ್ಳೆಯ ಕೊಡುಗೆಗಳನ್ನು ಕೊಟ್ಟಾರ, ಅಂಥ ಯುವಕರನ್ನು ಬೆಳೆಸೋದು, ಮಹಿಳೆಯರನ್ನು ಬೆಳೆಸುವುದು ಇದೇ ಕರ್ತವ್ಯ. ಈ ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕು. ಮೃಣಾಲ್ ಹೆಬ್ಬಾಳ್ಕರ್ನ ಬಗ್ಗೆ ಏನು ಅಭಿಪ್ರಾಯ ಅದಾವ? ಅವನು ಕಂಡಂಥ ಕನಸನ್ನು ನನಸು ಮಾಡುವ ಸಲುವಾಗಿ ಇದೇ ಬೆಳಗಾವಿಯನ್ನು ಭಾರತ ನೋಡಬೇಕು. ಆ ಪುಸ್ತಕ ನೋಡಿದ ಮೇಲೆ ಗೊತ್ತಾಕೈತಿ. ಹಂಗಾದ್ರೆ ಬೆಳಗಾವಿಯ ಲೋಕಸಭಾ ಮಹಾಜನತೆ ಯಾವುದೇ ಜಾತಿ ಧರ್ಮಕ್ಕೆ ಅಂಟುಕೊಳ್ಳಲಿಲ್ಲ ಈ ಹೆಬ್ಬಾಳ್ಕರ್ ಕುಟುಂಬ. ಯಾವುದೇ ಜಾತಿ ಧರ್ಮದ ಬಗ್ಗೆ ದ್ವೇಷ ಮಾತಾಡಲಿಲ್ಲ. ಯಾವುದೇ ಜಾತಿ ಧರ್ಮದವರು ಅವರ ಮನೆಗೆ ಹೋದರೆ ಸಹಿತ ಅದೇ ಸೌಜನ್ಯತನ, ಅದೇ ಗೌರವ. ಅಲ್ಲಿರುವಂಥ ಅವರ ಸಿಬ್ಬಂದಿಯೂ ಸಹಿತ ಕಂಪ್ಯೂಟರ್ ಟೈಪಿಂಗ್ ಹಿಡ್ಕೊಂಡು ಅಕ್ಕಿನ ಹಿಡ್ಕೊಂಡು ಒಳಗಿರುವಂಥ ಗನ್ಮ್ಯಾನವರೆಗೆ ನೋಡ್ರಿ ನೀವು ಒಮ್ಮೆ ಟೆಸ್ಟ್ ಮಾಡಿ. ಅದೇ ಪ್ರೀತಿ, ಆ ಸಂಸ್ಕಾರ, ಆ ಸಂಸ್ಕೃತಿ ಕಲಿಸ್ಯಾಳ ತನ್ನ ಮಗಗ. ಆ ಮಗನ ಇವತ್ತು MP ಮಾಡಾಕತ್ತಾಳಂದ್ರ ಆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ಕಿರೀಟ ಕುಂಡ್ಸಬೇಕಲ್ಲ ನೀವು. ರಾಣಿ ಚೆನ್ನಮ್ಮನ ಪ್ರೇರಣೆ ಐತೆ ಆಕಿಗೆ. ಆಕೆ ಮಾತ್ರ ಈ ಒಂದಿಲ್ಲ ಒಂದು ದಿವಸ ದೊಡ್ಡ ಪ್ರಮಾಣದ ರಾಜ್ಯದ ರಾಜಕಾರಣಿಯಾಗಿ ಬೆಳೆಯಾಕಿ ಈ ರಾಜ್ಯದ ಚುಕ್ಕಾಣಿ ಹಿಡ್ಯಾಕೆ ಅಂತೇಳಿ ಹೇಳೇನಿ. ಮಮತಾ ದೀದಿ ಅಂತಂದನ, ಜಯಲಲಿತಾ ಅಂದನ. ಇನ್ನು ಆಕಿ ರಾಜ್ಯದ ಒಮ್ಮೆ ಸಿಂಹಾಸನದಾಗ ಕೊಂಡಾಕಿ ಆಕಿ ಹಣೆ ಮೇಲೆ ಹಣೆ ಬರದಾಗ ಬರದಾರಂದ್ರೆ ಯಾರೇನು ಮಾಡೋಕೆ ಸಾಧ್ಯ ಇಲ್ಲ. ಹಂಗಾದ್ರೆ ಈ ಸುದ್ದಿ ಮುಗಿಸ್ತೇನೆ. ಮೃಣಾಲ್ ಹೆಬ್ಬಾಳ್ಕರ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ ನನ್ನ ಜೊತೆ ಹಂಚ್ಕೋರಿ. ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ. ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಬಟನ್ ಒತ್ತಿರಿ. ಮೃಣಾಲ್ಗ ಎಷ್ಟು ಶಕ್ತಿ ತುಂಬ್ತೀರಿ ನಾ ನೋಡ್ತೀನಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.